ನಿಮಗಾಗಿ ಒಂದು ಸ್ಕೋರಿಂಗ್ ಪ್ಯಾಕೇಜ್ ತಂದಿರುವೆ. ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ, ಮುಂದಟ್ಟು ಮಾಡ್ಕೊಳ್ಳಿ. ಪರೀಕ್ಷೆಗೆ ಅನೇಕ ಬಾರಿ ಬಂದು ಹೋಗಿರುವಂಥ ಪುನರಾವರ್ತನ ಪ್ರಶ್ನೋತ್ತರಗಳಿವು. ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಕಾರಣವಾದ ಅಂಶಗಳನ್ನು ಕುರಿತು ಚರ್ಚಿಸಿರಿ ಅಂತ ಕೊಡ್ತಾರೆ. ಅದಕ್ಕೆ ಉತ್ತರ ಹೇಗೆ ಬರೀಬೇಕು? 1453ರಲ್ಲಿ ಆಟೋಮನ್ ಟರ್ಕರಿಂದ ಕಾನ್ಸ್ಟಂಟಿನೋಪಲ್ ನಗರದ ವಶವಾಯಿತು. ಟರ್ಕರಿಂದ ವ್ಯಾಪಾರದ ಮೇಲೆ ಅಧಿಕ ತೆರಿಗೆ. ಇದರಿಂದ ವ್ಯಾಪಾರಿಗಳಿಗೆ ವ್ಯಾಪಾರದ ಲಾಭವಾಗಲಿಲ್ಲ. ಯುರೋಪಿನ ರಾಜ್ಯದಿಂದ ನಾವಿಕರಿಗೆ ಸಹಾಯ ದೊರೆಯಿತು. ವೈಜ್ಞಾನಿಕ ಆವಿಷ್ಕಾರಗಳಾದ ದಿಕ್ಸೂಚಿ, ಅಸ್ಟ್ರೋಲಾಬ್, ಸಿಡಿಮದ್ದುಗಳ ಸಹಾಯ. ಪ್ಲಾಸಿ ಕದನ ಕಾರಣ ಮತ್ತು ಪರಿಣಾಮಗಳು ಯಾವುವು? ಈಗ ಕಾರಣ ನೋಡ್ಕೊಂಡು ಬರುವ. ದಸ್ತಕಗಳ ದುರುಪಯೋಗ, ಅನುಮತಿ ಇಲ್ಲದೆ ಕೋಟೆ ದುರಸ್ತಿ, ಕಪ್ಪು ಕೋಣೆ ದುರಂತ ಇವು ಕಾರಣಗಳಾದರೆ, ಪರಿಣಾಮಗಳಿಗೆ ಬಂದಿದ್ದೇ ಆದರೆ ಭಾರತೀಯರಲ್ಲಿದ್ದ ಅನೈಕ್ಯತೆ ಮತ್ತು ಅಸಂಘಟನೆಗಳ ಪ್ರದರ್ಶನ, ವ್ಯಾಪಾರಿಗಳ ಲೋಭಿತನದ ಪ್ರದರ್ಶನ, ಮೀರ್ ಜಾಫರ್ ಬಂಗಾಳದ ನವಾಬನಾದನು, ಕಂಪನಿಯು ಬಂಗಾಳದಲ್ಲಿ ವ್ಯಾಪಾರ ನಡೆಸಲು ಅನಿರ್ಬಂಧಿತ ಹಕ್ಕನ್ನು ಪಡೆಯಿತು. ಮೀರ್ ಜಾಫರನಿಗೆ 17 ಕೋಟಿ 70 ಲಕ್ಷ ರೂಪಾಯಿಗಳನ್ನು ನೀಡಿದ. ಬ್ಯಾಂಕಿನ ಕಾರ್ಯಗಳು ಯಾವುವು ಅಥವಾ ಬ್ಯಾಂಕಿನ ಸೇವೆಗಳು ಯಾವುವು? ಬ್ಯಾಂಕ್ ಖಾತೆ ತೆರೆಯಿಂದ ಆಗುವ ಅನುಕೂಲಗಳು ಯಾವುವು? ಈ ರೀತಿ ಪ್ರಶ್ನೆ ಬರ್ತವೆ. ಇದಕ್ಕೆ ಉತ್ತರ ಸಾಮಾನ್ಯ ಒಂದೇ ಬರೀಬೇಕು ನಾವಿಲ್ಲಿ. ಸಾಲಗಳನ್ನು ಕೊಡುವುದು, ಹಣವನ್ನು ವರ್ಗಾಯಿಸುವುದು, ಭದ್ರತಾ ಕಪಾಟುಗಳು ಕೊಡುವುದು, ಕ್ರೆಡಿಟ್ ಮತ್ತು ಡೆಬಿಟ್ ಕಾರ್ಡ್ ಕೊಡುವುದು, ಹಣದ ವಹಿವಾಟು ಮಾಡುವುದು. ಉಳಿತಾಯ ಖಾತೆ ಹಾಗೂ ಚಾಲ್ತಿ ಖಾತೆಗಳ ನಡುವಿನ ವ್ಯತ್ಯಾಸಗಳಾವವು ಪ್ರಶ್ನೆ ಕೇಳ್ತಾರೆ. ಚಾಲ್ತಿ ಖಾತೆ ವ್ಯಾಪಾರಸ್ಥರು ಈ ಖಾತೆಯನ್ನು ತೆರೆಯುತ್ತಾರೆ, ಸೇವಾ ಶುಲ್ಕ ಇದೆ, ಬಡ್ಡಿಯನ್ನು ಕೊಡುವುದಿಲ್ಲ. ಉಳಿತಾಯ ಖಾತೆ ವಿದ್ಯಾರ್ಥಿಗಳು, ಹಿರಿಯ ನಾಗರಿಕರು ಮತ್ತು ಪಿಂಚಣಿದಾರರು ಈ ಖಾತೆ ತೆರೆಯಬಹುದು, ಸೇವಾ ಶುಲ್ಕ ಇಲ್ಲ, ಬಡ್ಡಿಯನ್ನು ಕೊಡುತ್ತದೆ. ಇನ್ನು ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ನಡುವೆ ವ್ಯತ್ಯಾಸ ತಿಳಿಸಿ ಅಥವಾ ಸಂಘಟಿತ ಕೆಲಸಗಾರರು ಅಸಂಘಟಿತ ಕೆಲಸಗಾರರಿಗಿಂತ ಭಿನ್ನ ಹೇಗೆ? ಈಗ ಸಂಘಟಿತ ಕೆಲಸಗಾರರು ನೋಡ್ಕೊಂಡು ಬರುವ. ಕಾನೂನು ಕಾಯ್ದೆಗಳಿವೆ, ನಿಗದಿತ ವೇತನ ಸೌಲಭ್ಯಗಳಿವೆ, ಅಧಿಕಾರದ ಏಣಿ ಶ್ರೇಣಿ ಇರುತ್ತದೆ, ವೈದ್ಯಕೀಯ ಸೌಲಭ್ಯಗಳಿವೆ, ಕೆಲಸದ ಭದ್ರತೆ ಇರುತ್ತದೆ. ಅಸಂಘಟಿತ ಕೆಲಸಗಾರರಿಗೆ ಬಂದರೆ ಕಾನೂನು ಕಾಯ್ದೆಗಳಿಲ್ಲ, ವೇತನ ಸೌಲಭ್ಯಗಳಿಲ್ಲ, ಅಧಿಕಾರದ ಏಣಿ ಶ್ರೇಣಿ ಇರುವುದಿಲ್ಲ, ವೈದ್ಯಕೀಯ ಸೌಲಭ್ಯಗಳು ಇರುವುದಿಲ್ಲ, ಕೆಲಸದ ಭದ್ರತೆ ಇರುವುದಿಲ್ಲ. ಈಗ 1857ರ ದಂಗೆಯ ವಿಫಲತೆಗೆ ಕಾರಣಗಳಾವುವು ಅಥವಾ ಭಾರತೀಯ ಪ್ರಥಮ ಸ್ವತಂತ್ರ ಸಂಗ್ರಾಮವು ಹಲವು ಕಾರಣಗಳಿಂದ ವಿಫಲವಾಯಿತು, ಸ್ಪಷ್ಟೀಕರಿಸಿ ಹೀಗೆ ಕೇಳ್ತಾರೆ. ಅದಕ್ಕೆ ಉತ್ತರ ಹೇಗೆ ಬರಿಬೇಕು? ಇಡೀ ಭಾರತವನ್ನು ವ್ಯಾಪಿಸಿದ ದಂಗೆಯಾಗಿರಲಿಲ್ಲ. ರಾಜರ ಸ್ವಹಿತಾಸಕ್ತಿಗಾಗಿ ನಡೆದ ದಂಗೆಯಾಗಿತ್ತು. ಸೂಕ್ತ ಯೋಜನೆಯ ಕೊರತೆ ಇತ್ತು, ಸೂಕ್ತ ನಾಯಕತ್ವ ಕೊರತೆ ಇತ್ತು, ಸೂಕ್ತ ಮಾರ್ಗದರ್ಶನದ ಕೊರತೆ ಇತ್ತು, ಸಂಘಟನೆಯ ಕೊರತೆ ಇತ್ತು.
1857ರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಆಡಳಿತಾತ್ಮಕ ಕಾರಣಗಳಾವವು? ಹೊಸ ಕಾಯ್ದೆಗಳ ಜಾರಿ, ಕಾನೂನಿನಲ್ಲಿ ಪಕ್ಷಪಾತ, ಇಂಗ್ಲಿಷ್ ನ್ಯಾಯಾಲಯದ ಭಾಷೆಯಾಗಿತ್ತು, ಇಂಗ್ಲಿಷರ ಪರವಾಗಿರುತ್ತಿದ್ದ ತೀರ್ಪುಗಳು, ಹೊಸ ಕಾನೂನಿನ ಆಶಯ ಜನರಿಗೆ ಅರ್ಥವಾಗಲಿಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸಾಧನೆಗಳನ್ನು ವಿವರಿಸಿ. ಪ್ರಾಥಮಿಕ ಶಾಲೆಗಳಿಗೆ ಶುಲ್ಕ ರದ್ದು ಮಾಡಲಾಯಿತು. ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ನೆರವು ನೀಡಲಾಯಿತು. ಮೈಸೂರು ವಿಶ್ವವಿದ್ಯಾನಿಲಯ ಸ್ಥಾಪನೆ ಮಾಡಲಾಯಿತು. ಕಾವೇರಿ ನದಿಗೆ ಅಣೆಕಟ್ಟು ನಿರ್ಮಾಣ, ಹೊಸ ರೈಲು ಮಾರ್ಗಗಳ ನಿರ್ಮಾಣ, ಕೈಗಾರಿಕೆಗಳ ಸ್ಥಾಪನೆ, ವಿದ್ಯಾರ್ಥಿ ವೇತನದ ನೆರವು, ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆಯ ಸ್ಥಾಪನೆ. ಚಿಕ್ಕ ದೇವರಾಜ ಒಡೆಯರ್ ಸಾಧನೆಗಳನ್ನು ವಿವರಿಸಿ. ಇವನೊಬ್ಬ ಸಮರ್ಥ ಯೋಧನಾಗಿದ್ದನು, ಉತ್ತಮ ಆಡಳಿತಗಾರನಾಗಿದ್ದನು. ಶಿವಾಜಿಯ ಸೈನ್ಯವನ್ನು ಸೋಲಿಸಿದರು. ಮೊಘಲರಿಂದ ಬೆಂಗಳೂರಿನ ಖರೀದಿ ಮಾಡಿದರು. ಅಂಚೆ ವ್ಯವಸ್ಥೆ ಜಾರಿ, ಅಟ್ಟಾರ ಕಚೇರಿ ಸ್ಥಾಪನೆ. ನವಕೋಟಿ ನಾರಾಯಣ, ಕರ್ನಾಟಕ ಕವಿಚಕ್ರವರ್ತಿ ಬಿರುದು ಹೊಂದಿದ್ದರು. ಕಾವೇರಿ ನದಿಗೆ ಅಣೆಕಟ್ಟು ನಿರ್ಮಾಣ, ದೊಡ್ಡ ದೇವರಾಜ ನಾಲೆ ಮತ್ತು ಚಿಕ್ಕ ದೇವರಾಜ ನಾಲೆಗಳ ನಿರ್ಮಾಣ. 18ನೇ ಶತಮಾನದ ರಾಜಕೀಯ ಸಮಸ್ಯೆಗಳ ಕಾಲ ಎಂದು ಏಕೆ ಕರೆಯಲಾಗುತ್ತದೆ? ಏಕೆಂದರೆ ಔರಂಗಜೇಬನ ಮರಣ, ಕುಗ್ಗಿದ ಮೊಘಲರ ಸೌಲಭ್ಯ, ದಕ್ಷಿಣ ಭಾರತದಲ್ಲಿ ತಪ್ಪಿದ ಮೊಘಲರ ಹಿಡಿತ, ಕರ್ನಾಟಕ ಯುದ್ಧಗಳು, ರಾಜಕೀಯ ಸ್ಥಿತ್ಯಂತರ, ಭಾರತದ ಮೇಲೆ ಬ್ರಿಟಿಷರ ಹತೋಟಿ, ಭಾರತ ರಾಜರ ವಿರೋಧ. ಕರ್ನಾಟಕ ರಾಜ್ಯ ಲೋಕಸಭಾ ಆಯೋಗದ ಕಾರ್ಯಗಳು ಯಾವುವು? ರಾಜ್ಯ ಸರ್ಕಾರಿ ಸೇವೆಗಳ ಮಾಹಿತಿ, ರಾಜ್ಯ ಸರ್ಕಾರಿ ಸೇವೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸುವುದು, ವ್ಯಕ್ತಿತ್ವ ಪರೀಕ್ಷೆ ನಡೆಸುವುದು, ಬಡ್ತಿ ಪ್ರಕರಣಗಳ ಬಗ್ಗೆ ಸರ್ಕಾರಕ್ಕೆ ಸಲಹೆ ನೀಡುವುದಾಗಿತ್ತು. ಬಾಲ ಕಾರ್ಮಿಕ ದುಷ್ಪರಿಣಾಮಗಳು ಯಾವುವು? ಬಾಲ್ಯ ವಿವಾಹದಿಂದಾಗುವ ದುಷ್ಪರಿಣಾಮಗಳು ಯಾವುವು? ವರದಕ್ಷಿಣಾ ಸಮಸ್ಯೆಯ ದುಷ್ಪರಿಣಾಮಗಳು ಯಾವುವು? ಈ ಮೂರು ಪ್ರಶ್ನೆಗೆ ಉತ್ತರ ಒಂದೇ. ಈ ರೀತಿಯಾಗಿ ಬರೆದ ಅಂಕ ಸಿಗ್ತದೆ. ಮಕ್ಕಳ ಬಾಲ್ಯವನ್ನು ಕಸಿದುಕೊಳ್ಳಲಾಗುತ್ತದೆ, ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಕುಂಠಿತ, ಮಕ್ಕಳ ಮೇಲೆ ದೌರ್ಜನ್ಯ ಶೋಷಣೆ, ಮಕ್ಕಳ ಎಲ್ಲ ಹಕ್ಕುಗಳ ಉಲ್ಲಂಘನೆಯಾಗುತ್ತದೆ. ಬ್ರಿಟಿಷರ ಅಧಿಕಾರ ವಿಸ್ತರಣೆಗೆ ದತ್ತು ಮಕ್ಕಳ ಹಕ್ಕಿಲ್ಲ ನೀತಿಯು ಹೇಗೆ ಸಹಾಯಕವಾಯಿತು? ಯಾವುದೇ ಭಾರತೀಯ ಅರಸನು ಮಕ್ಕಳಿಲ್ಲದೆ ಮರಣ ಹೊಂದಿದರೆ ಅವನ ದತ್ತುಪುತ್ರನಿಗೆ ಉತ್ತರಾಧಿಕಾರತ್ವದ ಹಕ್ಕಿರಲಿಲ್ಲ. ಅಂತಹ ರಾಜ್ಯಗಳನ್ನು ಬ್ರಿಟಿಷರು ವಶಪಡಿಸಿಕೊಳ್ಳುತ್ತಿದ್ದರು. ಸತಾರ, ಝಾನ್ಸಿ, ಸಂಬಲ್ಪುರ, ಉದಯಪುರ ಬ್ರಿಟಿಷರ ವಶವಾದವು. ಎರಡನೇ ಆಂಗ್ಲೋ ಸಿಖ್ ಯುದ್ಧದಲ್ಲಿ ಸಿಖ್ಖ ದಂಗೆಗಳ ನೇತೃತ್ವ ವಹಿಸಿದ ನಾಯಕರು ಯಾರು? ಮೂಲರಾಜ ಮತ್ತು ಚಟ್ಟಾರ ಸಿಂಗ್ ಅಟ್ಟಾರಿವಾಲ. ಚಟ್ಟಾರ ಸಿಂಗ್ ಅಟ್ಟಾರಿವಾಲ ಇವರು ಆ ಬಕ್ಸರ್ ಕದನದ ಕಾರಣಗಳಾವುವು? ಮೀರ್ ಕಾಸಿಂ ಬಂಗಾಳದ ಎಲ್ಲ ವ್ಯಾಪಾರವನ್ನು ಸುಂಕ ಮುಕ್ತಗೊಳಿಸಿದ. ಇದರಿಂದ ಬ್ರಿಟಿಷರ ವ್ಯಾಪಾರಕ್ಕೆ ಹೊಡೆತ ಉಂಟಾಯಿತು. ಬ್ರಿಟಿಷರು ಮೀರ್ ಜಾಫರನನ್ನು ಬಂಗಾಳದ ನವಾಬನನ್ನಾಗಿ ಮಾಡಿದರು. ಹೀಗಾಗಿ ಮೀರ್ ಕಾಸಿಂ ಬ್ರಿಟಿಷರ ವಿರುದ್ಧ ಸಂಘಟನಾತ್ಮಕ ಹೋರಾಟಕ್ಕೆ ಮುಂದಾದ. ಮಾರ್ತಾಂಡವರ್ಮನು ಡಚ್ಚನ್ನು ಹೇಗೆ ನಿಯಂತ್ರಿಸಿದನು? 1758ರವರೆಗೆ ವಯನಾಡನ್ನು ಆಳಿದ ಮಾರ್ತಾಂಡವರ್ಮನು ಡಚ್ಚರಿಂದ ತನ್ನ ಸಂಸ್ಥಾನದ ರಕ್ಷಣೆ ಮಾಡಿಕೊಂಡನು. ರಾಜಧಾನಿಯನ್ನು ತಿರುವನಂತಪುರಕ್ಕೆ ವರ್ಗಾವಣೆ ಮಾಡಿದನು. ತಿರುವಾಂಕೂರಿನ ಮೇಲೆ ಡಚ್ಚರಿಂದ ದಾಳಿ. ಮಾರ್ತಾಂಡವರ್ಮನು ಅವರನ್ನು ಹಿಮ್ಮೆಟ್ಟಿಸಿದ. 1753ರಲ್ಲಿ ಡಚ್ಚರು ಸಂಪೂರ್ಣವಾಗಿ ಈತನಿಗೆ ಶರಣಾದರು. ಅಂಚೆ ಕಚೇರಿಗಳು ಹಣಕಾಸು ವ್ಯವಹಾರಗಳಾವುವು? ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನು ನೀಡುತ್ತದೆ, ಉಳಿತಾಯ ಖಾತೆಗಳನ್ನು ಆರಂಭಿಸಿದ, ಕಿಸಾನ್ ವಿಕಾಸ ಪತ್ರಗಳನ್ನು ನೀಡುತ್ತದೆ, ಅಂಚೆ ವಿಮೆ ಯೋಜನೆ, ನಿವೃತ್ತಿ ವೇತನ ಯೋಜನೆ, ಹಣವನ್ನು ವರ್ಗಾಯಿಸುವುದಾಗಿದೆ. ನೈಸರ್ಗಿಕ ವಿಕೋಪಗಳಿಗೆ ಕಾರಣಗಳಾವುವು? ಚಂಡಮಾರುತಗಳಿಗೆ ಕಾರಣಗಳಾವುವು? ಪ್ರವಾಹ, ಭೂಕುಸಿತ, ಕಡಲ ಕೊರೆತ, ಭೂಕಂಪಗಳಿಗೆ ಕಾರಣಗಳಾವುವು? ಉತ್ತರ ಸಾಮಾನ್ಯವಾಗಿ ಒಂದೇ ರೀತಿ ಮಾಡಿಕೊಂಡಿರಬೇಕು. ಅರಣ್ಯನಾಶ, ನಗರೀಕರಣ, ಗಣಿಗಾರಿಕೆ, ಅಣೆಕಟ್ಟುಗಳ ನಿರ್ಮಾಣ, ಪರಿಸರ ದುರ್ಬಳಕೆ, ಆಧುನೀಕರಣ. ವಿದ್ಯಾರ್ಥಿಗಳೇ, ಚೆನ್ನಾಗಿ ಅಭ್ಯಾಸ ಮಾಡಿಕೊಳ್ಳಿ. ಈ ಪಾಸಿಂಗ್ ಪ್ಯಾಕೇಜ್ನ ಮುಂದಿನ ಸಂಚಿಕೆ ಮುಂದಿನ ವಿಡಿಯೋನ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಒಂದೇ ವಿಡಿಯೋ ಅದರ ದೀರ್ಘಕಾಲವಾಗ್ತದೆ. ಸರ್ವೇ ಜನ ಸುಖಿನ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ. ಚೆನ್ನಾಗಿ ಅಭ್ಯಾಸ ಮಾಡಿಕೊಳ್ಳಿ, ಬದುಕಿನಲ್ಲಿ ಯಶಸ್ಸನ್ನು ಕಾಣಿ. ಸರ್ವರಿಗೂ ಶುಭವಾಗಲಿ. ಜೈ ಹಿಂದ್.